ಆತ್ಮೀಯರೇ ನಮಸ್ಕಾರ. ಪರಿವಾರ್ ಟಿವಿಗೆ ಸ್ವಾಗತ ಸುಸ್ವಾಗತ. ನಾನು ಮಣಿಕಂಠ ಸೂರ್ಯ. ನಿಯಂತ್ರಣವಿಲ್ಲದ ಮನಸ್ಸು, ಅದಕ್ಕೆ ಸಂಬಂಧಪಟ್ಟಾಗೆ ಇವತ್ತಿನ ಈ ಸಂಚಿಕೆಯಲ್ಲಿ ಒಂದೆರಡು ಉದಾಹರಣೆ ಕಥೆಗಳನ್ನು ಹೇಳೋ ಪ್ರಯತ್ನ ಪಡ್ತೀನಿ. ಅದಕ್ಕೆ ಮೊದಲು ಪರಿವಾರ್ ಟಿವಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ. ಮನಸ್ಸನ್ನು ನಿಯಂತ್ರಿಸೋದು ಅಂದ್ರೆ ಅಗ್ನಿಗೆ ತುಪ್ಪ ಸುರಿದಂತೆ ಅಂತ ನಮ್ಮ ಪುರಾಣ ಕಾಲದಿಂದಲೂ ಹೇಳ್ತಾನೆ ಇದ್ದಾರೆ. ಅದಕ್ಕೆ ಉದಾಹರಣೆ ಅಂದ್ರೆ ಯಯಾತಿ ಮಹಾರಾಜ. ಕಾರಣಾಂತರದಿಂದ ಶುಕ್ರಾಚಾರ್ಯರ ಮಗಳು ದೇವಯಾನಿಯನ್ನು ಮದುವೆ ಆಗ್ತಾನೆ. ದೇವಯಾನಿ ತನ್ನ ಹಠದಂತೆ ಮೊದಲು ಗೆಳತಿಯಾಗಿದ್ದ ಶರ್ಮಿಷ್ಠೆಯನ್ನು ದಾಸಿಯನ್ನಾಗಿ ಮಾಡಿಕೊಂಡು ಅರಮನೆ ಕರೆತಂದು ಸೇವಕರು ವಾಸ ಮಾಡೋ ದೂರ ಜಾಗದಲ್ಲಿ ಇಟ್ಟರು. ದೇವಯಾನಿಗೆ ತಿಳಿಯದಂತೆ ಶರ್ಮಿಷ್ಠೆಗೆ ಯಯಾತಿಯಿಂದಲೇ ನಾಲ್ಕು ಮಕ್ಕಳುಗಳಾಗತ್ತೆ. ಅದೊಂದು ದಿನ ವಿಚಾರ ಗೊತ್ತಾಗಿ ಕೋಪಗೊಂಡ ದೇವಯಾನಿ ತಂದೆ ಶುಕ್ರಾಚಾರ್ಯರಿಗೆ ವಿಚಾರ ತಿಳಿಸ್ತಾಳೆ. ಶುಕ್ರಾಚಾರ್ಯರು ಯಯಾತಿಗೆ ವೃದ್ಧಾಪ್ಯ ಬರಲಿ ಅಂತ ಶಾಪ ಕೊಡ್ತಾರೆ. ಇದರಿಂದ ಹೆದರಿ ಯಯಾತಿ ಏನಾದ್ರೂ ಒಂದು ಉಶಾಪ ಹೇಳಿ ದಾರಿ ಮಾಡಿ ಅಂತ ಪರಿಪರಿಯಾಗಿ ಬೇಡ್ಕೊಂಡಾಗ ಮಗಳ ಗಂಡ ಒಂದು ಅವಕಾಶ ಕೊಡ್ತೀನಿ ಅಂತ ಯಯಾತಿ ವೃದ್ಧಾಪ್ಯವನ್ನು ಬೇರೆ ಯಾರಾದ್ರೂ ನಿನ್ನಿಂದ ಪಡೆದುಕೊಂಡ್ರೆ ಅವರ ಯೌವನ ನಿನಗೆ ಬರುತ್ತೆ ಅಂತ ಉಶಾಪ ಕೊಡ್ತಾರೆ. ಯಯಾತಿ ತನ್ನ ಇಬ್ಬರು ಪತ್ನಿಯರ ಮಕ್ಕಳನ್ನು ಕೇಳ್ತಾನೆ. ಅವ್ರು ಯಾರೂ ಒಪ್ಪೋದಿಲ್ಲ. ಆದ್ರೆ ಶರ್ಮಿಷ್ಠೆ ಮಗ ಪುರು ಎಂಬುವನು ಅದಕ್ಕೆ ಒಪ್ಕೊಂಡು ತನ್ನ ತಂದೆಯ ವೃದ್ಧಾಪ್ಯವನ್ನು ತೆಗೆದುಕೊಂಡು ತನ್ನ ಯೌವನವನ್ನು ಯಯಾತಿಗೆ ಕೊಡ್ತಾನೆ. ವೃದ್ಧಾಪ್ಯದ ಶಾಪದಿಂದ ಕಂಗಾಲಾಗಿದ್ದ ಯಯಾತಿ ಸಂಸಾರದ ಎಲ್ಲಾ ಸುಖಗಳನ್ನು ಯಥೇಚ್ಛವಾಗಿ ಅನುಭವಿಸ್ತಾನೆ. ಅನುಭವಿಸಿದಷ್ಟು ಇನ್ನೂ ಜಾಸ್ತಿ ಬೇಕು ಅಂತ ಅವನ ಮನಸ್ಸು ಹೇಳ್ತಾ ಇರುತ್ತೆ. ಒಂದು ದಿನ ಹಾಗೆ ಕುಳಿತು ಯೋಚಿಸಿದ ಅವನಿಗನ್ಸುತ್ತೆ, ನನಗೆ ಇನ್ನಷ್ಟು ದಿನ ಈ ಸಂಸಾರದ ಸುಖ ಬೇಕು ಅನ್ನಿಸ್ತಾ ಇದೆ. ಈಗಾಗಲೇ ಈ ಸಂಸಾರ ಸುಖದಲ್ಲಿ ಬೇಕಾದಷ್ಟು ವರ್ಷ ಕಳೆದಿದ್ದಾನೆ, ಇಷ್ಟಾಗಿಯೂ ಇನ್ನೂ ತೃಪ್ತಿ ಸಿಗ್ತಾ ಇಲ್ಲ. ಆದ್ದರಿಂದ ಈ ಕಾಮ ಎಂಬುವ ಬೆಂಕಿಯನ್ನು ತುಪ್ಪ ಹಾಕಿ ಆರಿಸ್ತೇನೆ ಎನ್ನುವುದು ಮೂರ್ಖತನದ ಪರಮಾವಧಿಯೇ ಸರಿ. ಕಾಮದ ಬಯಕೆಗಳನ್ನು ತ್ಯಾಗ ಮಾಡಬೇಕು, ಇದೊಂದೇ ಇದಕ್ಕೆ ಸರಿಯಾದ ಮಾರ್ಗ ಅಂತ ಅಂದ್ಕೊಂಡು ನಿರ್ಧಾರ ಮಾಡಿ ಯೌವನವನ್ನು ಮತ್ತು ರಾಜ್ಯವನ್ನು ಮಗ ಪುರುಗೆ ಕೊಟ್ಟು ಪತ್ನಿಯರೊಂದಿಗೆ ವಾನಪ್ರಸ್ಥಕ್ಕೆ ಹೊರಡ್ತಾನೆ. ಆತ್ಮೇರೆ, ಇದೇ ರೀತಿ ನಿಯಂತ್ರಣವಿಲ್ಲದ ಮನಸ್ಸಿನ ಕತೆ. ಅದು ಸನ್ಯಾಸಿಗಳು ನೆಲೆಸಿರುವ ತಾಣ. ಅಲ್ಲಿ ಬೆರಳೆಣಿಕೆಯಷ್ಟು ಯುವ ಸನ್ಯಾಸಿಗಳು ಇರ್ತಾರೆ. ಸನ್ಯಾಸಾಶ್ರಮದ ಜೀವನಕ್ಕನುಸಾರವಾಗಿ ಒಟ್ಟಿಗೆ ಶಾಂತಿಯಿಂದ ವಾಸ ಮಾಡ್ತಾ ಇರ್ತಾರೆ. ಅಲ್ಲಿದ್ದ ಹಿರಿಯ ಮಹಾನ್ ಸನ್ಯಾಸಿಯೊಬ್ಬರು ಸಾಯುವ ಕ್ಷಣಗಣನೆಯಲ್ಲಿದ್ದಾಗ ಸುತ್ತಲೂ ಕುಳಿತ ಶಿಷ್ಯರಿಗೆ ಒಂದು ಮಾತು ಹೇಳ್ತಾರೆ.
ನೀವ್ಯಾರೂ ಬೆಕ್ಕನ್ನ ಹತ್ರ ಇಟ್ಕೋಬೇಡಿ ಹೀಗೆ ಹೇಳಿ ಕಣ್ಮುಚ್ಕೊಂಡ್ಬಿಡ್ತಾರೆ. ಯುವ ಶಿಷ್ಯನೊಬ್ಬನಿಗೆ ಅದೇನು ಅಂತ ಅರ್ಥ ಆಗೋದಿಲ್ಲ. ಸನ್ಯಾಸಿಗಳ ಅಂತ್ಯಕ್ರಿಯಾದಿಗಳು ಮುಗಿಯುತ್ತೆ. ಸಾಯುವಾಗ ಸನ್ಯಾಸಿಗಳು ಹೇಳಿದ ಮಾತುಗಳನ್ನು ಚಿಂತಿಸುತ್ತಾ ಯುವ ಸನ್ಯಾಸಿ ನದಿ ದಂಡೆಯ ಮೇಲೆ ಕುಳಿತಿರ್ತಾನೆ. ಆಗ ಅಲ್ಲಿಗೆ ಬಂದ ಮತ್ತೊಬ್ಬ ಹಿರಿಯ ಸನ್ಯಾಸಿ, ಏನಪ್ಪಾ ಯೋಚನೆ ಮಾಡ್ತಿದ್ಯಾ ಅಂತ ಕೇಳಿದಾಗ ಯುವ ಸನ್ಯಾಸಿ ಹೇಳ್ತಾನೆ, ಗುರುಗಳು ಸಾಯುವ ಕೊನೆಗಳಿಗೆಯಲ್ಲಿ ಹೇಳಿದ ಮಾತು ನನಗೆ ಒಗಟಿನಂತೆ ಕಾಣ್ತಾ ಇದೆ, ಅದು ಏನು ಅಂತ ಯೋಚಿಸ್ತಿದ್ದೆ ಅಂತಾನೆ. ಆಗ ಹಿರಿಯ ಸನ್ಯಾಸಿ ಅದರ ಕುರಿತಾಗಿ ಮಹಾನ್ ಸನ್ಯಾಸಿಗಳ ಜೀವನದಲ್ಲಿ ನಡೆದ ಒಂದು ಘಟನೆ ಹೇಳ್ತೀನಿ ಕೇಳು ಅಂತಾರೆ. ಸಣ್ಣ ಹಳ್ಳಿನಲ್ಲಿ ಒಬ್ಬ ಸನ್ಯಾಸಿ ವಾಸಿಸ್ತಾ ಇರ್ತಾನೆ. ಅವನ್ಗೆ ಅಲ್ಲಿ ಹಳ್ಳಿ ಜನ ಸಾಕಷ್ಟು ಗೌರವ ಕೊಡ್ತಾ ಇರ್ತಾರೆ, ಹಾಗೆ ಅವನ್ಗೆ ಮರ್ಯಾದೆಯಿಂದ ನೋಡ್ತಾ ಇರ್ತಾರೆ. ದಿನನಿತ್ಯ ಸ್ನಾನ, ಧ್ಯಾನ, ಪೂಜೆ, ಬಿಡುವಿನ ಸಮಯದಲ್ಲಿ ರಾಮನಾಮ ಸ್ಮರಣೆ ಮಾಡ್ತಾ ಕಾಲ ಕಳೀತಾ ಇರ್ತಾನೆ. ಉಡಲು ಎರಡು ಜೊತೆ ಬಟ್ಟೆ, ಹಾಸಲು ಒಂದು ಚಾಪೆ, ಹೊದೆಯಲು ಒಂದು ಹೊದಿಕೆ ಬಿಟ್ರೆ ಇನ್ನೇನೂ ಇರ್ಲಿಲ್ಲ ಅವನ ಹತ್ರ. ಬಹಳ ಪ್ರಶಾಂತವಾಗಿ ಜೀವನ ನಡೆಸ್ತಾ ಇದ್ದ. ಇದ್ದಕ್ಕಿದ್ದ ಹಾಗೆ ಒಂದು ಸಮಸ್ಯೆ ಎದುರಾಗುತ್ತೆ. ಅವ್ರ ಮನೆ ಒಳಗೆ ಒಂದೆರಡು ಇಲಿಗಳು ಸೇರ್ಕೊಂಡ್ಬಿಡುತ್ತೆ. ಅವ್ರ ಹತ್ರ ಇದ್ದ ಬಟ್ಟೆಗಳನ್ನು ಕಡಿದು ತಿನ್ನಲು ಶುರು ಮಾಡ್ಬಿಡುತ್ತೆ. ಏನಪ್ಪಾ ಹೀಗಾಗೋಯ್ತಲ್ಲ ಅಂತ ಯಾರೋ ಒಬ್ರನ್ನ ಕೇಳ್ತಾರೆ. ಅವ್ರು ಹೇಳ್ತಾರೆ, ನೀವೀಗ ಇದಕ್ ಪರಿಹಾರ ಅಂದ್ರೆ ಒಂದು ಬೆಕ್ಕನ್ ತಗೊಂಬಂದು ಸಾಕೊಂಬಿಡಿ ಅಂತ. ಆಗ ಅದು ಸರಿ ಅನ್ಸಿ ಒಂದ್ ಬೆಕ್ಕುನೇನೋ ತಗೊಂಬಂದು ಸಾಕೊಳ್ತಾರೆ. ಆದ್ರೆ ಊರಿನ ಜನ ಅವ್ರಿಗೆ ಊಟ ತಿಂಡಿ ಕೊಡ್ತಾ ಇದ್ರು. ಆದ್ರೆ ಬೆಕ್ಕಿ ಹಾಲನ್ನ ಎಲ್ಲಿಂದ ಕೊಡೋದು? ಇದು ಪುಟ್ಟ ಹಳ್ಳಿ, ಇಲ್ಲಿ ಹಾಲು ಸಿಗೋದೇ ಕಷ್ಟ. ನೀವು ಒಂದ್ ಕೆಲ್ಸ ಮಾಡಿ, ಒಂದ್ ಹಸು ಸಾಕೊಳ್ಳಿ, ನಿಮ್ಗೂ ಹಾಲು ಸಿಗುತ್ತೆ, ಸಾಕಷ್ಟು ಬೆಣ್ಣೆ ತುಪ್ಪ ಎಲ್ಲ ತಿನ್ಕೋಬೋದು, ಜೊತೆಗೆ ಆ ಬೆಕ್ಕನ್ನು ಚೆನ್ನಾಗಿ ಸಾಕ್ಬೋದು ಅಂತಾರೆ. ಹಳ್ಳಿಯವ್ರ ಮಾತು ಸರಿ ಅನ್ಸುತ್ತೆ. ಒಂದು ಹಸು ಕರು ತಂದು ಕಟ್ಕೋತಾರೆ. ಹಳ್ಳಿ ಜನ ಹೇಳಿದ್ದೇನೋ ಸರಿ, ಆದ್ರೆ ಈ ಬೆಕ್ಕಿಗೆ ಹಾಲು ಸಿಗ್ತಾ ಇದೆ, ನನಗೂ ತುಪ್ಪ ಬೆಣ್ಣೆ ಸಿಗ್ತಾ ಇದೆ, ಧ್ಯಾನ ಮಾಡಕ್ಕೆ ಸಮಯ ಆಗ್ತಾ ಇಲ್ಲ. ಹಸುವಿಗೆ ಮೇವು ಹಾಕ್ಬೇಕು, ಹಾಲು ಕರಿಬೇಕು, ಸಗಣಿ ತೆಗಿಬೇಕು, ಕಟ್ಟಿರೋ ಜಾಗ ಸ್ವಚ್ಛಗೊಳಿಸಬೇಕು, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾರೆ. ಇದನ್ನೆಲ್ಲ ಮಾಡೋದಕ್ಕೆ ನಾವ್ಯಾರು ಬಂದು ಸಹಾಯ ಮಾಡೋಕ್ಕಾಗಲ್ಲ, ಯಾರನ್ನಾದ್ರೂ ಕೆಲ್ಸಕ್ಕೆ ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಅಲ್ಲಿಂದ ಇನ್ನೊಂದು ಸಮಸ್ಯೆ ಆಗೋದಕ್ಕೆ ಶುರುವಾಗುತ್ತೆ. ವಿಧವೆಯೊಬ್ಳನ್ನ ಕೆಲ್ಸಕ್ಕೆ ಇಟ್ಕೋತಾರೆ. ಅವಳು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇರ್ತಾಳೆ. ಹಸು ಕರುಗಳಿಗೆ ಗೋಧಿ ಹುಲ್ಲು ಬೆಳೆಸಿದ್ಲು. ಇದರಿಂದ ಹಸು ಕರುವಿಗೂ ಮೇವಾಯ್ತು, ಬೆಕ್ಕಿಗೆ ಹಾಲು ಆಯ್ತು, ಸನ್ಯಾಸಿಗೆ ಸಮಸ್ಯೆನೂ ತಪ್ತು, ಅವಳಿಗೂ ಒಂದು ಜೀವನಕ್ಕೆ ದಾರಿ ಆಯ್ತು. ಆದ್ರೆ ಅದಷ್ಟಕ್ ಮುಗೀತಾ? ಇಲ್ಲ. ಆ ವಿಧವೆನೂ ಸುಂದರ ಯುವತಿ, ಸನ್ಯಾಸಿನೂ ಇನ್ನೂ ಯುವಕ, ಪಾಪ ಅವಳು ಚಿಕ್ಕವಳು, ಇಷ್ಟೊಂದು ಯಾಕೆ ಒಬ್ಳೆ ಕೆಲಸ ಮಾಡಬೇಕು ಅಂತ ಜೊತೆಯಲ್ಲಿ ಸೇರಿ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಇಬ್ರು ನಗನಗ್ತಾ ಮಾತಾಡ್ತಾ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಕೆಲಸ ಮಾಡ್ತಾ ಹತ್ರ ಆಗ್ತಾರೆ. ಆಮೇಲೆ ಗರ್ಭಿಣಿ ಆಗ್ತಾಳೆ, ಸುಂದರವಾದ ಮಗು ಕೂಡ ಹುಟ್ಟುತ್ತೆ.
ಸನ್ಯಾಸಿ ಒಂದ್ ಕಡೆ ಕೂತ್ಕೊಂಡು ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಬೆಕ್ಕಿನ ಕಾರಣದಿಂದಾಗಿ ಯಾವುದು ಬೇಡ ಅನ್ಕೊಂಡು ಸನ್ಯಾಸ ತಗೊಳ್ಳೋದಕ್ಕೆ ಅಂತ ಬಂದೋ ಅದು ಬುಡಕ್ಕೆ ಬಂದ್ಬಿಡ್ತಲ್ಲ, ಇದರಿಂದ ಯಾರು ಬೆಕ್ಕನ್ನ ಹತ್ರ ಇಟ್ಕೊಳ್ಬೇಡಿ ಅಂತ ಸೂಕ್ಷ್ಮವಾಗಿ ತಿಳಿಸಿದ್ದಾರೆ. ಬೆಕ್ಕು ಉದಾಹರಣೆ ಅಷ್ಟೇ. ನಮ್ಮ ಜೀವನದಲ್ಲಿಯೂ ನಿಯಂತ್ರಣವಿಲ್ಲದ ಈ ಮನಸ್ಸಿನ ಸಣ್ಣ ಬಯಕೆಗಳು ಮೊಳಕೆಯಾಗಿ ಮುಂದೆ ಹೆಮ್ಮರಾಗುತ್ತೆ. ಅವು ಪ್ರಾಬಲ್ಯ ಹೆಚ್ಚಿಸಿಕೊಂಡು ನಮ್ಮ ಮೇಲೆ ದಬ್ಬಾಳಿಕೆ ನಡೆಸುತ್ತೆ. ಅದು ಸಲ್ಲದು ನಮ್ಮ ಮನಸ್ಸಿಗೆ ತಿಳಿದಿದ್ರೂ ಪುನಃ ಪುನಃ ಅದೇ ಚಿಂತೆಯಲ್ಲಿ ಒಮ್ಮೆ ಪ್ರಯತ್ನ ಮಾಡಿ ನೋಡೋಣ, ಇನ್ನೆಂದೂ ಕಣ್ಣೆತ್ತಿ ನೋಡುವುದಿಲ್ಲ ಅಂತ ಅನ್ಕೊಳ್ತೀವಿ. ಆದ್ರೆ ಅದು ಸಾಧ್ಯ ಇಲ್ಲ. ಮನುಷ್ಯ ಯಾವುದೇ ಬಯಕೆ ಅಥವಾ ಆಸೆಗಳನ್ನು ಬಿಡುತ್ತಾನೆ ಎಂದು ಕಾಯ್ತಾ ಕುಳಿತ್ರೆ ಆಗೋದಿಲ್ಲ. ತ್ಯಾಗವನ್ನು ಮಾಡಬೇಕು, ಆಗ ಮಾತ್ರ ಮನಸ್ಸನ್ನು ನಿಯಂತ್ರಿಸಲು ಸಾಧ್ಯ. ಏನಂತೀರಿ? ನೋಡ್ತಾ ಇರಿ ಪರಿವಾರ್ ಟಿವಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ.